ನಮಸ್ಕಾರ ಸ್ನೇಹಿತರೆ, ಇವತ್ತು ಕಲ್ಲಂಗಡಿ ಹಣ್ಣಿನಿಂದ ಒಂದು ಮಿಲ್ಕ್ ಶೇಕ್ ಮಾಡೋದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನೋಡಿ, ಪ್ರಯತ್ನ ಮಾಡಿ. ತಣ್ಣಗೆ ಕೂಲ್ ಕೂಲಾಗಿ ಹೊಟ್ಟೆಗೆ ತಂಪಾಗಿ ಹೊರಗಡೆಯಿಂದ ಬಂದಾಗ ಕುಡಿಯೋಕ್ಕೆ ತುಂಬ ಸಖತ್ತಾಗಿರುತ್ತೆ. ಮೊದಲು ಎಲ್ಲ ಕಲ್ಲಂಗಡಿ ಹಣ್ಣನ್ನು ಹೋಳು ಪೀಸ್ ಮಾಡಿಕೊಂಡು ಎಲ್ಲ ಬೇರ್ಪಡಿಸ್ಕೊಳ್ಳೋಣ. ಇದು ಒಂದು ಬೇಸಿಗೆಯಲ್ಲಿ ಕಲ್ಲಂಗಡಿ ಹಣ್ಣು ಸಿಗೋ ಅಂಥ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತದೆ. ಹಣ್ಣುಗಳು ಯಾವ ಸೀಸನ್ನಲ್ಲಿ ಏನು ಸಿಗುತ್ತೋ ಆ ಸೀಸನ್ನಲ್ಲಿ ನಾವು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ಈ ಹಣ್ಣನ್ನೆಲ್ಲ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಹಾಕ್ಕೊಳ್ಳೋಣ. ಇವಾಗ ಎಲ್ಲ ಕ್ಲೀನಾಗೆಲ್ಲ ಒಂದು ಕಡೆಯಿಂದ ಹಣ್ಣನ್ನು ಬಿಡಿಸಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಕಟ್ ಮಾಡಿ ಒಂದು ಪಾತ್ರೆಗೆ ವರ್ಗಾಯಿಸ್ಕೊಳ್ಳೋಣ. ಎಲ್ಲ ಈಗ ಹಾಕ್ಕೊಳ್ಳೋಣ ಅಲ್ವಾ, ಪಾತ್ರೆಗೆ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ತೆಗೆದಿಟ್ಕೊಳ್ಳೋಣ. ಎರಡು ಹಣ್ಣು ಎರಡು ಹೋಳನ್ನು ತೆಗೆದು ಬೇರ್ಪಡಿಸಿ ಈ ಥರ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡ ನಂತರ ನಾವು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಾಗತ್ತೆ. ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಾದ್ರೆ ಒಂದು ಸ್ವಲ್ಪ ಐಸ್ ಕ್ಯೂಬ್ ಬೇಕಾದ್ರೂ ಹಾಕ್ಕೋಬೋದು. ಆದರೆ ಕಲ್ಲಂಗಡಿ ಹಣ್ಣಲ್ಲೇ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಐಸ್ ಕ್ಯೂಬು ಎಲ್ಲ ಹಾಕೋದೇನು ಬೇಕಾಗಿರೋದಿಲ್ಲ. ಇದಕ್ಕೆ ಸ್ವಲ್ಪ ಗಟ್ಟಿ ಬರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ 2 ಪ್ಯಾಕೆಟ್ ಮಿಲ್ಕ್ ಶೇಕ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಮಿಲ್ಕ್ ಶೇಕ್ ಆ್ಯಡ್ ಮಾಡಬೇಕಾಗತ್ತೆ. ಆದ್ದರಿಂದ ಆ ಕಲ್ಲಂಗಡಿ ಹಣ್ಣು ನೀರಾಗಿರೋದ್ರಿಂದ ಮಿಲ್ಕ್ ಪೌಡರು ಎಲ್ಲ ಹಾಕಿದ್ರೆ ಗಟ್ಟಿಗೆ ಚೆನ್ನಾಗಿ ಬರ್ತದೆ, ಕುಡಿಯೋಕ್ಕೂ ತುಂಬ ಚೆನ್ನಾಗಿರ್ತದೆ. ಈಗ ನಾವು ಇದನ್ನೆಲ್ಲ ಮತ್ತು ಕ್ಲೀನಾಗಿ ಇನ್ನೊಂದು 2 ಹಣ್ಣನ್ನು ಬೇರ್ಪಡಿಸ್ಕೊಳ್ಳೋಣ, ಪಾತ್ರೆಗೆ ವರ್ಗಾಯಿಸ್ಕೊಳ್ಳೋಣ. ವರ್ಗಾಯಿಸ್ಕೊಂಡು ಆಯ್ತು ಈಗ ಎಲ್ಲ. ಈಗ ಇದನ್ನು ನಂತರ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಾಗತ್ತೆ. ಬನ್ನಿ, ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಬ್ಲೆಂಡ್ ಮಾಡಿಕೊಂಡು ಬರೋಣ. ಈ ಥರ ಎಲ್ಲ ಬೇರ್ಪಡಿಸ್ಕೋಬೇಕು. ಹಣ್ಣೆಲ್ಲ ಬೇರ್ಪಡಿಸ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಂಡು ನಂತರ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಾಗತ್ತೆ.
ಬನ್ನಿ, ಈಗ ಎಲ್ಲ ಇದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಣ್ಣು ಹಾಕ್ಕೊಳ್ಳೋಣ. ಮೊದಲು ಹಣ್ಣು ಕಲ್ಲಂಗಡಿ ಹಣ್ಣೆಲ್ಲ ಹಾಕ್ಕೊಂಡು ಇದನ್ನು ಫಸ್ಟು ಬರೀ ಕಲ್ಲಂಗಡಿ ಹಣ್ಣನ್ನು ಮಾತ್ರ ಮಿಕ್ಸಿರಲ್ಲಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಬೇಕು. ಇದಕ್ಕೆಲ್ಲ ಏನು ಈಗಲೇ ಏನು ಹಾಕೋದೇನು ಬೇಡ, ಕಲ್ಲಂಗಡಿ ಹಣ್ಣು ಮಾತ್ರ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಬರೋಣ. ಮಿಕ್ಸಿ ಮಾಡಿದ ನಂತರ ಇದನ್ನು ನಾವೊಂದು ಸಣ್ಣ ಜರಡಿ ಥರ ಮನೇಲಿ ಇರುತ್ತಲ್ವ, ಈ ಎಲ್ಲ ಸೊಪ್ಪು ಗಿಪ್ಪು ತೊಳೆಯೋದು ಎಲ್ಲ ಇರ್ತದಲ್ವ, ಅದರೊಳಗಡೆ ಹಾಕಿ ನೀಟಾಗೆಲ್ಲ ಬೇರ್ಪಡಿಸ್ಕೋಬೇಕಾಗತ್ತೆ. ಈಗ ಮಿಕ್ಸಿ ಜಾರ್ದು ಹಣ್ಣಿನೆಲ್ಲ ಮಿಕ್ಸಿ ಜಾರು ಮಾಡ್ಕೊಂಡಾಯಿತು. ಮಿಕ್ಸಿನಲ್ಲಿ ಎಲ್ಲ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ. ಬ್ಲೆಂಡ್ ಮಾಡ್ಕೊಂಡಾಯಿತು. ಆಗಿದ ನಂತರ ನೋಡೋಣ, ಬ್ಲೆಂಡ್ ಆಯಿತು, ಎಲ್ಲ ಆಯ್ತಲ್ಲ. ಈ ಥರ ಎಲ್ಲ ಜ್ಯೂಸ್ ಮಾಡಿಕೊಂಡು ನಂತರ ಬೇರೆ ಪಾತ್ರೆಗೆ ಹಾಕ್ಕೊಂಡು ಈ ಥರ ಜರಡಿ ಇಟ್ಕೊಂಡು ಇದನ್ನು ಕ್ಲೀನಾಗಿ ಜ್ಯೂಸನ್ನ ಬೇರ್ಪಡಿಸ್ಕೊಳ್ಳೋಣ. ಅದರಲ್ಲೆಲ್ಲ ಬೀಜ ಎಲ್ಲ ಎಲ್ಲ ತೆಗೆದು ಕ್ಲೀನಾಗಿ ಹೊರಗಡೆ ಮೇಲ್ಗಡೆ ಹಂಗೆ ಇದಾಗತ್ತೆ. ಬರೀ ಹಣ್ಣಿನ ತಿರುಳು ರಸ ಜ್ಯೂಸ್ ಮಾತ್ರ ನಾವು ತಗೊಂಡು ಬೇರೆ ಇಟ್ಕೊಳ್ಳೋಣ. ನೋಡಿದ್ರಲ್ಲ, ಈ ಥರ ಚೆನ್ನಾಗಿ ಎಲ್ಲ ಕ್ಲೀನಾಗಿ ಎಲ್ಲ ಕೆಳಗಡೆ ಹೋಗುತ್ತೆ, ಎಲ್ಲ ರಸ ಹಣ್ಣಿನ ರಸ ಎಲ್ಲ ಕ್ಲೀನಾಗಿ ಇದ್ರೊಳಗೆ ಹೋಗುತ್ತೆ. ಎಲ್ಲ ಸ್ವಲ್ಪ ಹಂಗೆ ಇದು ಮಾಡಿದ್ರೆ ಸ್ಪೂನಲ್ಲಿ ಒಂದು ಸ್ಪೂನಲ್ಲಿ ತೊಗೊಂಡು ಎಲ್ಲ ಹಿಂಗೆ ಶೇಕ್ ಮಾಡಿ ಇದು ಮಾಡಿದ್ರೆ ಹಣ್ಣಿನ ರಸ ಎಲ್ಲ ಕೆಳಗಡೆ ಹೋಗುತ್ತೆ. ಹೋದ ನಂತರ ಇದನ್ನೆಲ್ಲ ಮತ್ತೆ ನಾವು ಈ ರಸ ಎಲ್ಲ ಬೇರ್ಪಡಿಸ್ಕೊಂಡು ಮತ್ತೆ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ಮಾಡ್ಕೊಂಡು ಕ್ಲೀನಾಗಿ ತಕ್ಕೊಳ್ಳೋಣ, ಹಣ್ಣಿನ ರಸ ತಕ್ಕೊಳ್ಳೋಣ. ತಕ್ಕೊಂಡಾಯ್ತಲ್ವಾ ಈ ಥರ ನೋಡಿ. ಈಗ ಹಣ್ಣಿನ ರಸ ಎಲ್ಲ ಈ ಥರ ಚೆನ್ನಾಗಿ ಇರುತ್ತೆ, ಬೇರ್ಪಡಿಸಿರೋದು ಹಣ್ಣಿನ ರಸ ಈ ಥರ ಇರುತ್ತೆ. ಇದನ್ನು ನಾವೀಗ ಮತ್ತೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ವರ್ಗಾಯಿಸ್ಕೊಂಡ ರಸ ಎಲ್ಲ, ಕಲ್ಲಂಗಡಿ ಹಣ್ಣಿನ ರಸ ಎಲ್ಲ ಹಾಕ್ಕೊಂಡು ಒಂದು ಹಣ್ಣಿನಲ್ಲಿ ಒಂದು 2 ಗ್ಲಾಸ್ 3 ಗ್ಲಾಸ್ ರಸ ಕಲ್ಲಂಗಡಿ ಹಣ್ಣಿನ ರಸ ಬರುತ್ತೆ. ಈ ರಸಕ್ಕೆ ನಾವು ಒಂದು 2 ಗ್ಲಾಸು ಮಿಲ್ಕ್ ಹಾಕ್ಕೊಳ್ಳೋದು. ಕೋಲ್ಡ್ ಫ್ರಿಡ್ಜಲ್ಲಿ ಇರುತ್ತಲ್ಲ ತಣ್ಣಗಿರೋ ಹಾಲು ಹಾಕ್ಕೋಬೇಕು. ಇದು ಐಸ್ ಕ್ಯೂಬ್ ಸೇರಿಸಿದ್ರೆ ಮತ್ತೆ ನೀರು ನೀರಾಗ್ಬಿಡುತ್ತೆ. ಆದ್ದರಿಂದ ಬರೀ ಹಾಲು ಮಿಲ್ಕ್ ಪೌಡರೇ ಸಾಕು. ಫ್ರಿಡ್ಜಲ್ಲಿ ಇಡ್ಸಿರೋ ಹಾಲನ್ನ ನಾವು ಹಾಕ್ಕೊಂಡ್ರೆ ತುಂಬ ತಣ್ಣಗೆ ಚೆನ್ನಾಗಿರುತ್ತದೆ. ನೋಡಿ, ಈಗ 2 ಗ್ಲಾಸಲ್ಲಿ ಹಾಲು ಹಾಕ್ತಿದ್ದೀನಿ. ಇದೇ ಥರ ಇನ್ನೊಂದು ಗ್ಲಾಸ್ ಹಾಕೋಣ.
ಹಾಲನ್ನ ಮತ್ತು ಇನ್ನೊಂದು ಗ್ಲಾಸ್ ಹಾಕೋಣ ಇವಾಗ, ಆಯಿತಾ? ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೋಬೋದು. ಈಗ ಮಿಲ್ಕ್ ಪೌಡರು ಒಂದು 2 ಕಪ್ ಮಿಲ್ಕ್ ಪೌಡರ್ ಹಾಕೋಣ. ಈಗ ಗಟ್ಟಿ ಬರಲಿ ಅನ್ನೋದಕ್ಕೋಸ್ಕರ ಹಾಕೋದು ಇದು ಮಿಲ್ಕ್ ಪೌಡರು. ಯಾಕಂದರೆ ಕಲ್ಲಂಗಡಿ ಹಣ್ಣಲ್ಲೂ ನೀರಿನ ಅಂಶ ಜಾಸ್ತಿ ಇರುತ್ತಲ್ವ, ಆದ್ದರಿಂದ ನೀರಾಗ್ಬಿಡುತ್ತೆ. ಅದರಿಂದ 2 ಪ್ಯಾಕೆಟ್ ಮಿಲ್ಕ್ ಪೌಡ್ರು ಹಾಕ್ಕೊಳ್ಳೋಣ ಇವಾಗ. ಹಾಕ್ಕೊಂಡ ನಂತರ ನಮ್ಗೆ ಎಷ್ಟು ಬೇಕೋ ಅಷ್ಟು ಮತ್ತು ಇನ್ನೊಂದು ಸಲ ಬ್ಲೆಂಡ್ ಮಾಡ್ಕೊಂಬಿಟ್ಟು ಕ್ಲೀನಾಗಿ ಮತ್ತು ಇನ್ನೊಂದು ಸಲ ಮಿಕ್ಸಿ ಜಾರನ್ನ ಕ್ಲೋಸ್ ಮಾಡಿಕೊಂಡು, ಲಿಡ್ ಕ್ಲೋಸ್ ಮಾಡಿಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಬ್ಲೆಂಡ್ ಮಾಡ್ಕೊಳ್ಳೋಣ. ಬ್ಲೆಂಡ್ ಮಾಡ್ಕೊಂಡಾದಮೇಲೆ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಶುಗರ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಶುಗರು ಸೇರಲ್ಲ ಅನ್ನೋರು, ಸಕ್ಕರೆ ಕಾಯಿಲೆ ಅದು ಇದು ಇರೋರು ಬರೀ ಹಾಗೇ ಕುಡಿಬೋದು, ಹಾಗೆ ಚೆನ್ನಾಗಿರ್ತದೆ. ಶುಗರೆಲ್ಲ ಹಾಕ್ಕೊಂಡು ಈ ಥರ ಇದು ಮಾಡಿಕೊಂಡು ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿರುತ್ತಲ್ವ, ತಣ್ಣಗೆ ಹೊರಗಡೆಯಿಂದ ಬಂದರೆ ಬೇಸಿಗೆಲಿ ಈ ಥರ ಫ್ರಿಜ್ಜಲ್ಲಿ ರೆಡಿ ಮಾಡಿ ಇಟ್ಬಿಟ್ರೆ ಕುಡಿಯೋಕ್ಕೆ ತುಂಬ ಚೆನ್ನಾಗಿರ್ತದೆ, ತಣ್ಣಗಿರುತ್ತೆ. ಮಕ್ಳಿಗಂತೂ ತುಂಬ ಖುಷಿಯಾಗಿರುತ್ತೆ ಕುಡಿಯೋದಕ್ಕಿದು. ಹೊಟ್ಟೆಗೂ ತಂಪಾಗಿರುತ್ತೆ. ಬರೀ ಜ್ಯೂಸು ಕುಡಿದು ಅಭ್ಯಾಸ ಇರೋದ್ರಿಂದ ಕಲ್ಲಂಗಡಿಯಲ್ಲೂ ಒಂಥರ ಇದೇ ಥರ ಮಿಲ್ಕ್ ಶೇಕ್ ಮಾಡ್ಕೋಬೋದು ಅಂತ ಮಾಡಿಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರ್ತದೆ. ಖಂಡಿತ ಪ್ರಯತ್ನ ಮಾಡಿ, ಒಳ್ಳೆ ಸೂಪರ್ ಟೇಸ್ಟಾಗಿರ್ತದೆ ಅಲ್ವಾ? ಓಕೆ, ಇದನ್ನೆಲ್ಲ ಗ್ಲಾಸ್ಗೆ ಹಾಕೋಣ, ಹಾಕ್ಕೊಂಡು ಸರ್ವ್ ಮಾಡೋಣ. ಖುಷಿ ಖುಷಿಯಾಗಿ ತಣ್ಣಗೆ ಕುಡಿಯೋಕ್ಕೆ ಸೂಪರಾಗಿರುತ್ತೆ. ಖಂಡಿತ ಪ್ರಯತ್ನ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ಮಾಡಿರೋ ಚಾನಲ್ಲು ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಈ ಮಿಲ್ಕ್ ಶೇಕ್ನ ಮಾಡೋ ವಿಧಾನನ ತೋರಿಸಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಖಂಡಿತ ಪ್ರಯತ್ನ ಮಾಡಿ.